ಸ್ಟಾರ್ಟಾ? ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕೆಳಗಡೆ ಕೂರಕ್ಕೆ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಕೊರ್ತ. ವೆದರು ಹಾಗೆ ಇದೆ. ನಾನು ವೀಡಿಯೋ ಮಾಡೋವಾಗೆಲ್ಲ ವೆದರ್ ಹಾಗೆ ಇರುತ್ತೆ. ಇವತ್ತೇನಪ್ಪ ವಿಶೇಷ ಅಂತ ನಿಮಗೆ ತಮ್ನೇಲಲ್ಲೇ ಗೊತ್ತಾಗಿರಬೇಕು. ಸೂಪರ್ ಆಗಿರೋ ಗಿಡ ತೊಗೊಂಬಂದಿದ್ದೀನಿ, ನೋಡ್ತಾ ಇದ್ದೀರಾ? ಗೆಸ್ ಮಾಡಿ, ಇದು ನಿಜವಾಗಿರೋದ ಆರ್ಟಿಫಿಷಿಯಲ್ದ ಅಂತ ನೀವೇ ನನಗೆ ಕಮೆಂಟಲ್ಲಿ ಹೇಳಬೇಕು. ಚೆನ್ನಾಗಿದೆ ಅಲ್ವಾ? ikea ಹೋಗಿದ್ದೆ, ಏನೋ ತೊಗೊಂಬರ್ಬೇಕು ಅಂತ ಏನೋ ಹೋಗಿ ಸುಮ್ಮನೆ ಹಂಗೋಗಿದ್ದಷ್ಟೇನೆ, ಬರೀ ಆರು ಸಾವಿರ ರೂಪಾಯಿ ಖರ್ಚಾಯ್ತು ಅಷ್ಟೇ. ಎಷ್ಟೆಷ್ಟು ಯಾವ್ಯಾವುದು ಏನೇನು ರೇಟು ಅಂತ ಹೇಳ್ತೀನಿ. ಬಟ್ ನಾನು ಮನೆಗೆ ಏನೋ ತರಬೇಕು ಅಂತ ಹೋಗಿದ್ದಿದ್ದು, ಬಟ್ ಈ ಸಣ್ಣ ಪುಟ್ಟ ಐಟಮ್ಸ್ನ ತೊಗೊಂಬಂದೆ.
ಬರ
ಅಲ್ಲಿ ನನಗೆ ಸೈಜು ಗೊತ್ತಾಗಲಿಲ್ಲ ನನಗೆ, ಅದಕ್ಕೋಸ್ಕರ ಹೋದವಳು ಹಂಗೆ ಮನೆಗೇನಾದರೂ ಯೂಸ್ ಆಗ್ಬೋದು ಅಂತ ತೊಗೊಂಬಂದೆ. ಅದರಲ್ಲಿ ತುಂಬ ಹುಡ್ಕೋದಿಕ್ಕೆ ತುಂಬ ಟೈಮ್ ಬೇಕು, ತುಂಬ ಪೇಷನ್ಸ್ ಬೇಕು ಅದಕ್ಕೆಲ್ಲ ಹುಡ್ಕೋದಿಕ್ಕೆ, ಮನೆಗೆ ಐಟಮ್ಸ್ ತೊಗೋಬೇಕು ಅಂತ. ನನಗೆ ಮಗ ಸ್ಕೂಲಿಂದ ಬಂದ್ಬಿಡ್ತಾನೆ ಅಂದ್ಬಿಟ್ಟು ನಾನು ಬೇಗ ಬರಬೇಕಾಯಿತು. ಹಂಗಾಗಿ ಸ್ವಲ್ಪ ಕಣ್ಣಿಗೆ ಯಾವ್ಯಾವ ಫಾಸ್ಟಾಗಿ ಕಾಣಿಸುತ್ತೋ ಅದನ್ನು ಮಾತ್ರ ತೊಗೊಂಬಂದಿರೋ ಅಂಥದ್ದು. ಇದು ikea ಹೋಗ್ಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ಮೂರು ಅವರ್ ನಾಲ್ಕು ಅವರ್ ಆದರೂ ಟೈಮ್ ಇಕ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಏನೂ ತೊಗೊಳಕ್ಕಾಗಲ್ಲ.
ಏನು
ಏನು ತಂದಿದ್ದೀನಿ, ಏನೇನು ರೇಟು, ತೊಗೋಬೋದಾ ಅಲ್ಲಿ ತಗೋಬಾರ್ದಾ ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಲಾಸ್ಟ್ ತನಕ ವಿಡಿಯೋ ನೋಡಿ. ನನಗಿಷ್ಟ ಆಯಿತಾ ikea, ಇಷ್ಟ ಆಗಲಿಲ್ವಾ ಅಂತ ಕ್ವಾಲಿಟಿ ಕೂಡ ಹೇಳ್ತೀನಿ ನಾನು. ನಾನಿವತ್ತು ಏನು ತೊಗೊಂಬಂದೆ ಅಂತಂದರೆ, ಫಸ್ಟು ಇದು ಇದನ್ನ ಬಿದಿರು ಅಂತಾರೆ, ಬ್ಯಾಂಬೂ ಅಂತಾರೆ, ಆಮೇಲೆ ವಾಸ್ತು ಗಿಡ ಅಂತ ಕೂಡ ಹೇಳ್ತಾರೆ.
ಹಲೋ, ಏನು ಮಾಡ್ತಿದ್ದೀರಕ್ಕ? ಹಾಂ, ಮನೆಯಲ್ಲ.
ಇದನ್ನ ಮನೆಯಲ್ಲಿ ಬಳಸ್ಕೊಳ್ಳೋ ಅಂಥದ್ದು. ಇದು
ಹಾಂ,
ಇದನ್ನು ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ಪ್ಲಾಸ್ಟಿಕ್ಕಲ್ಲಿ ಒಂದು ಇದನ್ನ ಮಾಡಿ ನೀರು ಹಾಕಿ ಇಟ್ಟಿದ್ದಾರೆ. ಇದರಲ್ಲಿ ಬೇರ್ ಬಂದಿದೆ. ಇದಕ್ಕೆ ಒಂದಕ್ಕೆ ಎಷ್ಟು ಕೊಟ್ವಮ್ಮ? ನೂರ ನೂರೈವತ್ತಾ ನೂರ ಅರವತ್ತಾ?
ನೂರ ಎಪ್ಪತ್ತು ಎಂಬತ್ತು.
ನೂರ ಎಂಬತ್ತೈದು ಅನ್ಕೊಂತೀನಿ. ಇದೊಂದು ಗಿಡ ನೂರ ಎಂಬತ್ತೈದು. ತುಂಬ ಚೆನ್ನಾಗಿತ್ತು.
ಹ್ಞೂ, ಹೋಗಿ ಸ್ವಲ್ಪ ತಗೊಂಬಂದೆ.
ಇದು ಎರಡು ಸೈಡು ಹೊಡೆದಿತ್ತು, ಇದು ಚೆನ್ನಾಗಿತ್ತು, ಅದಕ್ಕೋಸ್ಕರ ಇದು ಇಷ್ಟ ಆಯಿತು, ತಗೊಂಡೆ. ಬಟ್ ಇದನ್ನ ಈ ಥರ ಇದ್ರಲ್ಲಿ ಹಾಕಿ ಮಣ್ಣೆಲ್ಲ ಹಾಕಿ ಇದರಲ್ಲಿ ಇದು ಮಾಡೋಣ ಅಂತ ತಗೊಂಡಿರೋ ಅಂಥದ್ದು. ಇದು ನೂರ ಎಂಬತ್ತೈದು ಫಸ್ಟ್ ಒನ್ ಆಯಿತು. ಹಾಗೆ ಇದು ವಾಟ್ರ್ ಬಾಟ್ಲು, ಇದು ಇದೊಂದು ಇನ್ನೂರು ರೂಪಾಯಿ ಅಂತ ಅನ್ಕೊತೀನಿ.
ಸರಿ. ಬಟ್ಟೆ ಬೇರೆ ಎಲ್ಲಿ ಇಡ್ತಿದ್ದೆಲ್ಲ, ಬಿಸಿಲು ಬೇರೆ ಇರ್ಲಿಲ್ಲ, ಮಳೆ ಬೇರೆ ಬಂದ್ಬಿಟ್ಟೈತೆ, ಫುಲ್ ನೆಂದೋದೆ
ಎಲ್ಲ ಚೈನೀಸ್ ಭಾಷೆ ಹಾಕ್ಬಿಟ್ಟಿದ್ದಾರೆ ಕಣ್ರಿ, ನನಗೇನು ಗೊತ್ತಾಗಬಾರ್ದು ಅಂದ್ಬಿಟ್ಟು ಚೈನೀಸ್ ಭಾಷೆ ಹಾಕ್ಬಿಟ್ಟಿದ್ದಾರೆ. ಬಟ್ ನನಗೇನು ಅರ್ಥನೇ ಆಗ್ತಾಯಿಲ್ಲ.
ಬಿಸಿಲು ಬೇರೆ ಇಲ್ಲ ಇನ್ನ ಹಾಕ್ಬೇಕು ಸಂಜೆ
ಆಯಿತು, ಇದು ನನಗೆ ರೇಟ್ ಕೂಡ ಇಲ್ಲಿ ಏನೂ ಗೊತ್ತಾಗ್ತಾ ಇಲ್ಲ. ಇದು ಒಂದು ಇನ್ನೂ ಇದೆಷ್ಟಿತ್ತಮ್ಮ?
ಸರಿ ಆಯ್ತಾ? ಸರಿ ಆಯ್ತಾ?
ಅದು ಮುನ್ನೂರೈವತ್ತು
ತ್ರೀ ಫಿಫ್ಟಿ ರುಪೀಸೋ ಫೋರ್ ಹಂಡ್ರೆಡೋ ಇತ್ತು ಅಂದ್ಕೊತೀನಿ, ಇಲ್ಲ ಟೂ ಹಂಡ್ರೆಡ್ ಇರಬೇಕು. ಇದು ಟೂ ಹಂಡ್ರೆಡ್ ರುಪೀಸ್ ಅಂತ ಅನ್ಕೊತೀನಿ. ಇದು ವಾಟ್ರ್ ಬಾಟ್ಲಾದರೂ ಬಳಸ್ಬೋದು. ಚಿಯಾ ಸೀಡ್ಸು ಈ ಥರ ಎಲ್ಲ ಹಾಕ್ಕೊಂಡು ಡೈಲಿ
ವೈನು
ನೀರು ಕುಡಿಯೋಕ್ಕಾದ್ರು ಬಳಸ್ಬೋದು. ಇಲ್ಲ ಅಂದರೆ ವೈನ್, ನನ್ನ ಮಗ ಹೇಳ್ದಂಗೆ ವೈನ್ ಕೂಡ ಹಾಕ್ಕೊಂಡು ಇದರಲ್ಲಿ ಸ್ಟೋರೇಜ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದೊಂದು ಇಷ್ಟ ಆಯಿತು. ಇದು ನಾನು ಏನಕ್ಕೆ ತೊಗೊಂಡೆ ಅಂತ ಗೊತ್ತಿಲ್ಲ, ಒಟ್ಟು ತೊಗೊಂಡೆ.
ಮುಖ ಬ್ಯಾಗ್ ಆಗಿತ್ತು.
ಆ್ಯಕ್ಚುಲಿ ಹೇಳಬೇಕು ಅಂದರೆ ವೈನ್ ಸ್ಟೋರೇಜ್ ಮಾಡಬೇಕು ಅಂತಲೇ ತೊಗೊಂಡೆ. ಇದರಲ್ಲಿ ವೈನ್ ಸ್ಟೋರೇಜ್ ಮಾಡೋಕ್ಕಲ್ಲ, ತುಂಬ ಚಿಕ್ಕದಾಯಿತು, ಒಂದು ಲೀಟರ್ ಅಷ್ಟೇ ಇರೋದು. ಸೊ ಇದೊಂದು. ಆಮೇಲೆ hand ವಾಶ್ದು ಇದೂ ತ್ರೀ ಫಿಫ್ಟಿ ಅಂತ ಅನ್ಕೊತೀನಿ.
But what about the sun morning?
ಎಲ್ಲ ಚೈನೀಸ್ ಭಾಷೆನಲ್ಲೇ ಇರೋದ್ರಿಂದ ನನಗೆ ಇದ್ರ ಬ ಇದು ಗೊತ್ತಾಗ್ತಾಯಿಲ್ಲ. ಯಾಕೆಂದರೆ ಅಲ್ಲೇ ಇದನ್ನು ಬರೆದಿರ್ತಾರೆ, ಅಲ್ಲಿ ನೋಡ್ಕೊಂಡು ತೊಗೊಂಬಂದಿದ್ದು ಯಾವ್ಯಾವ ಕಡಿಮೆ ರೇಟ್ ಇತ್ತು ಅದನ್ನು.
Is
ಇದು ಕೂಡ ಇದು ಗಾಜಿಂದೇನೆ.
in the desert on
ನಂಗೆ almost ಸಿಕ್ಕಾಪಟ್ಟೆ ಗಾಜಿಂದೇ ಇಷ್ಟ ಆಗುತ್ತೆ.
at
plastic ಎಲ್ಲ ಅಷ್ಟು ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಇನ್ನು ಮುಂದಕ್ಕೆ ಏನೇನು ತೊಗೊತೀನೋ ಗೊತ್ತಿಲ್ಲ. ಇದು ಕೂಡ ಇಷ್ಟ ಆಯಿತು ಅಂತ ತೊಗೊಂಡೆ ಹ್ಯಾಂಡ್ ವಾಶು.
ನೋಡಿ
ಆಮೇಲೆ ಇದು ಇಷ್ಟಕ್ಕೆ ಇದು ಕೂಡ ಎಲ್ಲ made in China, made in China ಅಂತಲೇ ಹಾಕ್ಬಿಟ್ಟಿದ್ದಾರೆ ಕಣ್ರಿ ಎಲ್ಲನೂ. ನಾವು ಚೈನಾಗೆ ಮೊರೆ ಹೋಗ್ತಾ ಇದೀವ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಉಜಾಲಾಗೆ ಮೊರೆ ಹೋದರೆ ನಾವು ಚೈನಾಗೆ ಮೊರೆ ಹೋಗ್ತಾ ಇದ್ದೀವಿ. ಇದರಲ್ಲಿ ನಾಲ್ಕು ಪೀಸು, ಇದು ಆಲ್ಮೋಸ್ಟ್ ಟೂ ಹಂಡ್ರೆಡೇ ಅಂತ ಅನ್ಕೊತೀನಿ. ನಾಲ್ಕು ಇದಿರುತ್ತೆ. ನೀವೇನಾದ್ರು ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೆ ಸಣ್ಣ ಪುಟ್ಟದ್ದು ಈ ಏನಪ್ಪ ಜೀರಿಗೆ, ಕಾಳುಮೆಣಸು ಈ ಥರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕೂಡ ಇದರಲ್ಲಿ ಸ್ಟೋರೇಜ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಗಾಜಿಂದು ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಇನ್ನೊಂದು ಏನು ಇಷ್ಟ ಆಯಿತು ಅಂತ ಅಂದರೆ ಈ ಬೌಲಲ್ಲ, ಬೌಲಲ್ಲಿರೋದು ನೋಡಿ, ಇದು ತೆಂಗಿನ ಚಿಪ್ಪು. ಆಮೇಲೆ ಇದು ಏನೇನೋ ವೇಸ್ಟು ಎಲೆಗಳು. ಆಮೇಲೆ ಇದು ನಿಮಗೆ ಗೊತ್ತಿರಬೇಕು, ಇದು ಅಡಿಕೆಕಾಯಿ ಚಿಪ್ಪಿದು, ಅಡಿಕೆಕಾಯಿ ತೆಗಿತಾರಲ್ಲ ಅದ್ರದ್ದು. ಆಮೇಲೆ ಇದನ್ನು ನಾವು ನೋಡಿರ್ತೀವಿ, ಇದೇನು ಮರ ಅಂತ ಗೊತ್ತಿಲ್ಲ, ಗಿಡ, ಇದು ಕಾಯಿ. ನಾನು ಅನ್ಕೊಂಡೆ ಇದು ಕವರಲ್ಲಿ ಸ್ಟೋರೇಜು, ಈ ಥರ ಸ್ಟೋರೇಜ್ ಇತ್ತು. ರೂಮಲ್ಲಿ ಇಟ್ಟಾಗ ಗಮ್ಮಂತ ಸ್ಮೆಲ್ ಬರುತ್ತೆ, ಇದು ಆಯುರ್ವೇದಿಕ್ ಇರಬೇಕು ಅಂತ ನಾನು ಅನ್ಕೊಂಡೆ, ತೊಗೊಂಬಂದೆ ಗಮ್ಮಂತ ಸ್ಮೆಲ್ ಬರಲಿ ಅಂತ. ಬಿಚ್ಚಿ ನೋಡಿದಾಗೇನೆ ಗೊತ್ತಾಗಿದ್ದು ನನಗೆ ಎಂಥ ಬಕ್ರಾಗಳು ನಾವು ಅಂತ. ತೆಂಗಿನ ಚಿಪ್ಪು ಕಣ್ರಿ ಇದು, ಚಿಪ್ಪು ನಮಗೆ ಕೈಗೆ ಕೊಟ್ಬಿಟ್ಟವ್ರೆ, ಡೈರೆಕ್ಟಾಗಿ ಕೊಡೋದು ಬೇಡ ಅಂದ್ಬಿಟ್ಟು ಇದಕ್ಕೆ ಪರ್ಫ್ಯೂಮು ಮಿಕ್ಸ್ ಮಾಡಿ ಹಾಕಿದ್ದಾರೆ. ನಾವು ಎಷ್ಟು ಬುದ್ಧಿವಂತರೋ ದಡ್ರೋ ಗೊತ್ತಿಲ್ಲ. ಇದು ಒಟ್ನಲ್ಲಿ ಮನೆ ಒಳಗಡೆ ಇಟ್ಟಾಗ ಸೆಂಟ್ ಯಾರು ಬೇಡ ಅಂತಾರೋ ಇದನ್ನ ಗಮ್ ಅಂತ ಅನ್ಲಿ ಅನ್ನೋ ರೀಸನ್ಗೆ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ನನಗೂ ಗೊತ್ತಾಗ್ಲಿಲ್ಲ. ಏಯ್ ಸುಮ್ಮನೆ ಇರೋ ಯಾಕೋ, ಇದು ಬಂದಮೇಲೆ ಗೊತ್ತಾಗಿದ್ದು ನನಗೆ ನ್ಯಾಚುರಲ್ ಅಲ್ಲ, ನ್ಯಾಚುರಲ್ ಸೆಂಟ್ ಅಲ್ಲ ಇದು, ಆರ್ಟಿಫಿಷಿಯಲ್ ಸೆಂಟು ಅಂತ. ಬಟ್ ಇರಲಿ ಅಂತ ಒಂದು ಎರಡು ತೊಗೊಂಡಿದ್ದೀನಿ, ರೂಮಲ್ಲಿ ಇಡೋಣ ಅಂತ ತೊಗೊಂಡಿರೋವಂಥದ್ದು. ಹಾಗೆ ಆ, ಇದು ಬಂದು ಇದು ಕಡಿಮೆ ರೇಟೆ, ಒಂದು ನೂರ ಮೂವತ್ತೆಂಟು ರೂಪಾಯಿ ಅಂತ ಬಿಲ್ ಹಾಕಿದ್ದಾರೆ. ಬಟ್ ಅಷ್ಟಿರಲಿಲ್ಲ ಇದು. ನನ್ಗನ್ಸಿದ ಮಟ್ಟಿಗೆ ನೂರು ರೂಪಾಯಿ ಒಳಗಡೆನೇ ಇತ್ತು ಅಂತ ಅನ್ಕೊತೀನಿ. ಎರಡು ಪ್ಯಾಕೆಟ್ ತೊಗೊಂಡೆ. ಇದು ಕಾಫಿ ಮಾಡೋವಾಗ ನೊರೆ ಬರುತ್ತಲ್ಲ, ಕ್ಯಾಪಿಚಿನೋ ಮಾಡ್ತಾರಲ್ಲ ಅದು ಇದು. ಇದಕ್ಕೆ ಶೆಲ್ ಹಾಕಿ ಇದನ್ನು ಕಾಫಿ ಒಳಗಡೆ ಇಟ್ಬಿಟ್ಟು ಡೊರ್ ಅಂತ ಹಿಂಗೆ ಅನ್ಸಿದ್ರೆ ಅದು ನೊರೆ ಬರುತ್ತೆ. ಅದು ಆ, ಈ ಥರ ಇರುತ್ತೆ. ಇದು ನಾನು ಯಾವತ್ತೂ ತೊಗೊಂಡಿರಲಿಲ್ಲ, ನನ್ನ ಮಗಳು ತೊಗೊಂಡ್ಲು ಇದನ್ನು. ಆಯಿತು. ಆಮೇಲೆ ತುಂಬ ಇಷ್ಟ ಆಗಿದ್ದು ಅಂದರೆ ಈ ಪಾಟು ತುಂಬ ಚೆನ್ನಾಗಿತ್ತಿದು. ಆ, ಇದು ಕೂಡ ಆ, ಇದು ಒಂದು ನಾ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಅಂತ ಅನ್ಕೊತೀನಿ.
Wine glass.
ಪಿಂಗಾಣಿದು ತುಂಬ ಚೆನ್ನಾಗಿತ್ತು ಇದು ಕೂಡ. ಆಮೇಲೆ ತುಂಬ ಅಲ್ಲಿ ಬಂದಿರೋರೆಲ್ಲ ಕೇಳ್ತಾ ಇದ್ರು ಆ, ಈ ಗಿಡನ. ಒಂದೇ ಒಂದು ಪೀಸ್ ಇತ್ತು ಇದು. ನಾನು ತಗೊಂಡ್ಮೇಲೆ ಸುಮಾರಷ್ಟು ಜನ ಕೇಳಿದ್ರು. ಈ ಪೀಸು ತುಂಬ ಇಷ್ಟ ಆಯಿತು ನನಗೆ.
The following Which of the following describes the sea?
ಹೇಳಬೇಕು ಅಂತ ಅಂದರೆ ಈ ಗಿಡ ಸುಮಾರು ಕಡೆ ಸಿಗ್ತವೆ, ಆ, ಮ್, ತಗೊಳ್ಳಿ, ಚೆನ್ನಾಗಿರುತ್ತೆ ಮನೇಲಿ.
Dry, climb, end.
ಆ, ವಾಸ್ತು ಗಿಡ ಅಂತಲೂ ಕೂಡ ಹೇಳ್ತಾರೆ ಇದು. ಆ, ಅಂದರೆ ಪ್ಲಾಸ್ಟಿಕ್ಕಾ ಇಲ್ವಾ ಅಂತ ನೀವೇ ಹೇಳಬೇಕು ನನಗೆ.
Dry, climb, end.
ಆಮೇಲೆ ಇದು
Where is the poem
ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡೋಕ್ಕೆ ಅಂತ ತೊಗೊಂಡಿದ್ದೀನಿ.
In the in a uh, desert, on a beach, at sea.
five set ನಾನು ಮುನ್ನೂರ ತೊಂಬತ್ತು ರೂಪಾಯಿ ಏನೋ ಇತ್ತು ಅನ್ಕೊತೀನಿ. Five set.
On a beach.
ಇದರಲ್ಲಿ ಕೊತ್ತಂಬರಿ, ಟೊಮೊಟೊ. ನಾನು almost ಫ್ರಿಜ್ಜಲ್ಲಿ ಏನೂ ಇಡಲ್ಲ, ಐಟಮ್ಸ್ಗಳನ್ನ ಏನೂ ಇಡಲ್ಲ.
The Bedouins and uh, and the carpet bed because they did not like the sun shining at night, so much sand on the beach, the high waves.
ಹೊಸ್ದಾಗಿ fridge ಬೇರೆ ತೊಗೊಂಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಇಡೋಣ ಅಂತ ಅಂದ್ಕೊಂಡು ಇದನ್ನೆಲ್ಲ ಸ್ಟೋರೇಜ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ತೊಗೊಂಡಿದ್ದೀನಿ. ಇನ್ನೂ ಸಾಕಾಗಲ್ಲ, ಇನ್ನೂ ತೊಗೊಳೋದಿದೆ. ಸುಮ್ಮನೆ ಹೋಗಿದ್ನಲ್ಲ ಅಂತ ಜಸ್ಟ್ ತೊಗೊಂಬಂದಿದ್ದು. ಆಮೇಲೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಅಂತ ಅಂದರೆ ನನಗೆ ಈ glass.
The sun shining at night, so much sand on the beach, the high waves.
ತೋರಿಸ್ತೀನಿ ಯಾವ ಥರ ಇದೆ ಅಂತ. ಟನ್. ಈ ಗ್ಲಾಸ್ ನೋಡಿ, ಇದು ವೈನ್ ಕುಡಿಬೇಕು ಅಂತಾನೆ ತಗೊಬಂದಿದ್ದೀನಿ ನಾನು.
At what time was the sun still shining?
ನಂಗೆ ತುಂಬ ಇಷ್ಟ ಈ ಥರ ಗ್ಲಾಸ್ಗಳು.
Morning, afternoon, night.
But ನಾನೇನು ರೆಗ್ಯುಲರ್ ಆಗಿ ವೈನ್ ಕುಡಿದ್ರೆ ತುಂಬ ಒಳ್ಳೇದು ಅಂತ ಎಲ್ಲರೂ ಹೇಳ್ತಾರಲ್ವ, ಹಂಗಾಗಿ ಆ, ಇಷ್ಟಕ್ಕೆ ಎಷ್ಟು ಕೊಟ್ಟಿದ್ದು?
On on what not on what note does the ಏಳ್ನೂರು
ಏಳ್ನೂರು ರೂಪಾಯಿ ಅಂತ ಅನ್ಕೊತೀನಿ. ಸಿಕ್ಸ್ pieces, ಆರು ಪೀಸ್ ಇರ್ತವೆ.
On what note does the poem end?
ಇದು ತುಂಬ ಚೆನ್ನಾಗಿರುತ್ತೆ.
Happy note, sad note, angry note.
ಇಷ್ಟು ಕುಡಿಯೋದಲ್ಲ, ಇಷ್ಟು ಒಂದು five M L ten M L ಕುಡಿಬೇಕು.
Sad.
ಡೈಲಿ ಕುಡಿದ್ರೆ ಹೆಣ್ಮಕ್ಳಿಗೆ ತುಂಬ ಒಳ್ಳೇದಂತೆ ಇದು. ಹಾರ್ಟಿಗೆ, ಆಮೇಲೆ ಬ್ಯೂಟಿಗೆ, ಇನ್ನೂ ಏನೇನ್ಕೋ ಹೇಳ್ತಾ ಇರ್ತೀನಿ.
The Mughal Empire was found by.
ಒಂದೊಂದು ಸರಿ ಮರ್ತೋಗ್ಬಿಡ್ತೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟು ತೊಗೊಂಬಂದೆ ಟೋಟಲ್ ಆಗಿ. ಆ, ಆಮೇಲೆ ಸೀರೆಗೆ ಹಾಕೋ ಹ್ಯಾಂಗರ್ಗಳು ಕೂಡ ತೊಗೊಂಬಂದೆ. ಆಮೇಲೆ ಲಾಸ್ಟು ಇದು ತ್ರೀ ಫಾರ್ಟಿ ನೈನ್. ಇದೊಂದೇ ಕಣ್ರಿ ಕರೆಕ್ಟಾಗಿ ಕಾಣಿಸ್ತಾ ಇರೋವಂಥದ್ದು, ತ್ರೀ ಫಾರ್ಟಿ ನೈನ್ ಇದು.
The Mughal Empire was formed by Babur.
ಅಂದರೆ ಬಿಸಿ ನೀರು ಹಾಕೋ ಅಂಥದ್ದು. ಇದು storage ಮಾಡ್ಬೋದಂತೆ, flask ಥರ ಇದು.
They did the art the song of famous
ಕಡಿಮೆ ರೇಟು ಅಂತ ನಮ್ಮ ಮನೆಯವ್ರು ತೊಗೊಂಡ್ರು. ಗೊತ್ತಿಲ್ಲ ಇದು ಸ್ಟೋರೇಜ್ ಮಾಡಿದ್ರೆ ಬಿಸಿ ಇರುತ್ತಾ, ಎಷ್ಟು ಅವರ್ ಇರುತ್ತೆ ಅಂತ ಗೊತ್ತಿಲ್ಲ ನನಗೆ. ಇದೊಂದು ತೊಗೊಂಡಿದ್ದೀನಿ ಇಷ್ಟು.
painting.
ಆಮೇಲೆ ಸೀರೆಗೆ ಹಾಕೋ ಹ್ಯಾಂಗರ್ನ ತೊಗೊಂಡೆ.
Seen to eighteenth century, seen in the eighteenth century luxury.
ಇಷ್ಟಕ್ಕೇನೆ ಸುಮಾರು ಆರು ಸಾವಿರ ರೂಪಾಯಿ ಆಯಿತು ನನಗೆ.
The color was uh, uh, largely used in Mughal Renaissance painting.
ಇಷ್ಟು ತಗೊಂಡು ಬಂದಿರೋ ಅಂಥದ್ದು. ನೀವು ಏನಾದ್ರು IKEA ಹೋಗ್ಬೇಕು ಅಂತ ಅಂದರೆ ತುಂಬ ಹುಡುಕ್ಬೇಕು, ನೋಡಬೇಕು.
Golden, golden red, green, and then gold.
ಅದ್ರಲ್ಲಿ ಕಡಿಮೆ ರೇಟು ಇರುತ್ತೆ, ಜಾಸ್ತಿ ರೇಟು ಇರುತ್ತೆ, ನಿಮಗೆ ಮನೆಗೆ ಸೂಟಬಲ್ ಆಗೋವಂಥದ್ದು ಇರುತ್ತೆ, ಆಗದೇ ಇರೋವಂಥದ್ದು ಇರುತ್ತೆ.
Which vintage was found in the earlier maintenance painting.
ನೋಡಿ ಹುಡುಕಿ. ಯಾರೂ ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಲ್ಲದೆ ವಾಪಸ್ ಬರೋಕ್ಕಾಗೋದೇ ಇಲ್ಲ. ಅಷ್ಟು ಕಾಸ್ಟ್ಲಿ ದುನಿಯಾ IKEA ಅಂತಲೇ ಹೇಳ್ಬೋದು. ನನಗೆ ಕೇಳಿದ್ರೆ IKEA ಬೆಟರ್ ಅಂತ ಕೇಳಿದ್ರೆ ಇಲ್ಲ, ನನಗೆ ಇಷ್ಟ ಆಗಲಿಲ್ಲ IKEA, ನನಗೇನು ಅಷ್ಟು ಬೆಟರ್ ಅಂತ ಅನ್ನಿಸ್ಲಿಲ್ಲ. ಇದ್ರ ಮೇಲೆ ನಾನು ಬೇರೆ ಏನು ಹೇಳೋಕ್ಕಾಗಲ್ಲ. ಯಾಕೆ ಅಂತ ಅಂದರೆ ಇದೆಲ್ಲ ಆಲ್ಮೋಸ್ಟ್ ಡಿ ಮಾರ್ಟಲ್ಲಿ ಎಲ್ಲ ಕಡೆನೂ ಸಿಗ್ತಾ ಇರುತ್ತೆ. ಕೆಲವೊಂದು ವಾಸ್ಗಳು ಈ ಥರ ಎಲ್ಲ ವಾಸ್ಗಳೆಲ್ಲ ನಾವು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡಾಗ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡಾಗ ಇದು ನಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಹೇಳಿ ಏನಂತೆ ಬಿಡು.
ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.